ಮಹಾಪ್ರಾಣ ಅಕ್ಷರದ ಪದಗಳನ್ನು ಬರೆಯುವುದು. ಇವತ್ತಿನ ವಿಡಿಯೋದಲ್ಲಿ ಕೆಲವು ಮಹಾಪ್ರಾಣ ಅಕ್ಷರದ ಪದಗಳನ್ನು ಬರೆಯೋಣ. ಮಹಾಪ್ರಾಣ ಅಕ್ಷರಗಳು ಯಾವುದು ಅಂತ ಗೊತ್ತು, ಆದ್ರೂ ಹೊಸದಾಗಿ ಕಲಿಯೋರಿಗೋಸ್ಕರ ಮತ್ತೊಮ್ಮೆ ಹೇಳ್ಬಿಡೋಣ. ಖ, ಛ, ಠ, ಥ, ಫ, ಘ, ಝ, ಢ, ಧ, ಭ ಇವಿಷ್ಟು ಕೇವಲ 10 ಮಾತ್ರ ಇದೆ. ಮಹಾಪ್ರಾಣಾಕ್ಷರಗಳು ಸರಳವಾಗಿ ಕಲಿಬೋದು. ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಹೇಳ್ತಾ ಇದ್ರಿ ಮಹಾಪ್ರಾಣಾಕ್ಷರ ಪದಗಳನ್ನು ಬರೆಯೋದು ಕಷ್ಟ ಆಗುತ್ತೆ ಅಂತ. ನಾನು ಈ ಹಿಂದೆಯೇ ಭಾಳಷ್ಟು ವಿಡಿಯೋಗಳನ್ನು ಮಾಡಿದ್ದೀನಿ. ನಾನು ಎಲ್ಲ ಗುಣಿತಾಕ್ಷರ ಪದಗಳ ಕಾಗುಣಿತ, ಬರೀ ಕಾಗುಣಿತ ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿ ಮಾಡಿರುವುದು ಬೇರೆ. ನೋಡಿ, ಇದು ಕ ಕ ಕಿ ಕಿ ಬಳ್ಳಿ ಕ ಇಂದ ಜ್ಞವರೆಗೆ ಮಾಡಿದ್ದೇನೆ ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿ. ಇದು ಬರೀ ಬಳ್ಳಿಗಳನ್ನು ಬರೆದಿರೋದು, ಕಾಗುಣಿತಗಳನ್ನು ಬರೆದಿರೋದು. ಆದರೆ ನಂತರದ ವಿಡಿಯೋಗಳಲ್ಲಿ ಬಳ್ಳಿಗಳು ಅಂದರೆ ಕಾಗುಣಿತಗಳ ಜೊತೆ ಪದಗಳನ್ನು ಕೂಡ ಬರೆದಿರೋದು. ಈಗ ಕ ಅಂದರೆ ಕ ಅಂತ ಹೇಳಿದ ಮೇಲೆ ಅದಕ್ಕೊಂದು ಪದ. ಹೀಗೆ ನೋಡಿ, ಈಗ ಇದರಲ್ಲಿ ಬಂತು ಮಹಾಪ್ರಾಣಾಕ್ಷರ ಖ. ಇದರಿಂದ ಕೂಡ ಖ ಕ ಕಿ ಕಿ ಇದರ ಪದಗಳು. ನಿಮಗೆ ಇಲ್ಲಿ ದೀರ್ಘ ಸ್ವರದ ಪದಗಳಿದೆ, ಗೊತ್ತಾಗುತ್ತೆ. ನಿಮ್ಮ ಇದು ಖ ಆಯಿತು. ಈ ವಿಡಿಯೋಗಳನ್ನು ನೋಡಿ. ನಂತರ ಇದು ಗ ಗೊತ್ತು ನಿಮಗೆ. ನೋಡಿ, ನಂತರ ಮತ್ತೊಂದು ಅಕ್ಷರ ಮಹಾಪ್ರಾಣಾಕ್ಷರ ಘ, ಘ ಅಕ್ಷರದ ಪದಗಳು. ನಂತರ ಛ ಅಕ್ಷರದ ಕಾಗುಣಿತ ಮತ್ತು ಪದಗಳು. ಇದರಲ್ಲಿ ದೀರ್ಘ ಸ್ವರದ ಪದಗಳು ಕೂಡ ಇದೆ. ಇದು ಝ, ಇದು ಮತ್ತು ಮಹಾಪ್ರಾಣಾಕ್ಷರ ಆಯಿತು. ನಂತರ ಠ, ಇದು ಥ ಮಹಾಪ್ರಾಣಾಕ್ಷರ, ಇದು ಅಲ್ಪ ಪ್ರಾಣಾಕ್ಷರ, ಮತ್ತು ಧ ಮಹಾಪ್ರಾಣಾಕ್ಷರ, ಫ, ಭ. ಇವಿಷ್ಟು ಮಹಾಪ್ರಾಣಾಕ್ಷರಗಳ 10 ಮಹಾಪ್ರಾಣಾಕ್ಷರಗಳ ಅಕ್ಷರಗಳ ಪದಗಳನ್ನು ಬರೆದಿದ್ದೇನೆ. ಆ ವಿಡಿಯೋಗಳನ್ನು ನೋಡಿ. ಇವತ್ತು ಮತ್ತಷ್ಟು ಮಹಾಪ್ರಾಣ ಅಕ್ಷರದ ಪದಗಳನ್ನು, ದೀರ್ಘ ಸ್ವರದ ಪದಗಳನ್ನು ಬರೆಯೋದಕ್ಕೆ ಪ್ರಯತ್ನಿಸೋಣ. ನೋಡಿ, ಈಗ ಸಭಾಂಗಣ, ಸ ಭಾ, ಸಭಾಂಗಣ. ಇಲ್ಲಿ ಭ ದೀರ್ಘ ಸ್ವರ ಆಯಿತು. ಇನ್ನೊಂದು ಭ, ಇದು ಭ ಅಕ್ಷರದ್ದು. ಮತ್ತೊಂದು ಭ ಯ ಭೀತ. ನೋಡಿ, ಭೀ ಅಂದರೆ ಇದಿಷ್ಟನ್ನೇ ಬರೆದ ಗುಡಿಸು ಅಷ್ಟೇ ಕೊಟ್ಟು ಭೀ ಆಗುತ್ತೆ. ಇದಕ್ಕೆ ದೀರ್ಘ ಕೊಟ್ಟರೆ ಭೀತ ಅಷ್ಟೇ. ನೀವು ಭಾಳಷ್ಟು ಗೊಂದಲ ಏನು ಮಾಡ್ಕೊಳ್ಬೇಡಿ. ನೀವು ಎಲ್ಲಿ ಈ ಥರ ದೀರ್ಘ ಕೊಟ್ಟರೆ ಭೀ ಅಂತ ಓದೋದು, ಏತ್ವ ಕೊಟ್ಟು ದೀರ್ಘ ಕೊಟ್ಟರೆ ಎ ಅಂತ ಓದೋದು. ಮೊನ್ನೆ ಕೂಡ ನಾನು ಹೇಳಿದ್ದೇನೆ. ನೋಡಿ, ಈಗ ಒಂದು ಅಕ್ಷರ ಭ ಇದೆ. ಈಗ ಭಾಗೆ ನೀವು ಇದನ್ನೇ ತಲಕಟ್ಟಿನ ದೀರ್ಘ ಮಾಡಿದ್ರೆ ಭ ಆಯಿತು. ಅದಕ್ಕೆ ನೀವು ಗುಡಿಸಿ ಕೊಟ್ಟು ದೀರ್ಘ ಕೊಟ್ಟರೆ ಮಾತ್ರ ನಿಮಗೆ ಭೀ ಅಂತ ಅದು ದೀರ್ಘ ಸ್ವರದ ಪದ ಬರುತ್ತೆ. ನಂತರ ಭೂ ಗೊತ್ತು, ಭೂಗೆ ನೀವು ಈ ಥರ ಕೊಂಬಿನ ದೀರ್ಘ ಕೊಟ್ಟರೆ ಭೂ. ಈಗ ಭೇ ಭೋಗೆ ವ್ಯತ್ಯಾಸಗಳನ್ನು ಬೇಗ ಮಕ್ಕಳು ಸ್ವಲ್ಪ ಕನ್ಫ್ಯೂಸ್ ಮಾಡ್ಕೊಳ್ತಾರೆ ನೋಡಿ. ಈಗ ಭೇ ಇದಿಷ್ಟನ್ನೇ ಬರೆದ್ರೆ ಭೇ, ಇದಕ್ಕೆ ನೀವು ದೀರ್ಘ ಕೊಟ್ಟರೆ ಭೇ, ಇದಿಷ್ಟನ್ನೇ ಬರೆದು ಆಯಿತು ಕೊಟ್ಟರೆ ಭೈ. ಈಗ ಭೇ ಮತ್ತು ಭೋಗೆ ವ್ಯತ್ಯಾಸ ನೋಡೋಣ. ನೋಡಿ, ಈಗ ಭೇ ಬರೆದಿದ್ದೀನಿ, ಇದಕ್ಕೆ ಕೊಂಬಿನ ದೀರ್ಘ ಕೊಟ್ಟರೆ ಭೋ, ಮತ್ತೊಂದು ದೀರ್ಘ ಈ ದೀರ್ಘ ಕೊಟ್ಟರೆ ಭೋ, ಅಷ್ಟೇ, ಇನ್ನೇನಿಲ್ಲ ಇದು. ಇದನ್ನು ಕೊಟ್ಟರೆ ಭೋ, ಕೊಡಲಿಲ್ಲ ಅಂದರೆ ಭೇ. ಇಷ್ಟನ್ನು ನೆನ್ಪಿಟ್ಕೊಂಡ್ರೆ ಮುಗೀತು. ಗುಡಿಸು ಕೊಟ್ಟು ದೀರ್ಘ ಕೊಟ್ಟರೆ ಈ ಕಾರ ಬರುತ್ತೆ, ಇದು ಏಕಾರ, ಇದು ಓಕಾರ, ಅಷ್ಟೇ. ಈಗ ಭಯಭೀತ ಆಯಿತು. ಈಗ ಭಿತ್ತಿಪತ್ರ ನೋಡಿ, ಇಲ್ಲಿ ಬರೀ ಗುಡಿಸು ಅಷ್ಟೇ ಬಂದಿದೆ. ಇದು ಭಿ, ತೀಗೆ ತಾವತ್ತು, ಪ ತಗೆ ರವತ್ತು, ಭಿತ್ತಿ ಪತ್ರ. ನಾಲ್ಕನೇದು ಈಗ ಭುವನೇಶ್ವರಿ, ಭೂ ಭುವನೇಶ್ವರಿ, ಶಾಗೆ ವಾವತ್ತು ಭುವನೇಶ್ವರಿ. ಮತ್ತೊಂದು ಭೇದ ಭಾವ ನೋಡಿ, ಈಗ ಬಂತು ಏತ್ವ, ಏತ್ವ ಕೊಟ್ಟು ಇದಾದ ನಂತರ ದೀರ್ಘ ಭೇ, ಭೇದ ಭಾ ಅನ್ನುವಾಗ ತಲಕಟ್ಟಿನ ದೀರ್ಘ ಭೇದ ಭಾವ. ಮತ್ತೊಮ್ಮೆ ಹೇಳ್ಬಿಡ್ತೀನಿ, ಈ ತಲಕಟ್ಟುಗಳನ್ನು ಕೊಡುವಾಗ ಯಾವ ರೀತಿ ಕೊಡೋದು ಅಂತ ಇದ್ರ ಬಗ್ಗೆ ಕೂಡ ವಿಡಿಯೋ ಮಾಡಿದ್ದೀನಿ, ಇದನ್ನು ಕೂಡ ನೋಡಿ. ಇದನ್ನು ಒಮ್ಮೆ ಬಾಯ್ಪಾಠ ಮಾಡಿದರೆ ನಿಮಗೆ ಯಾವುದೇ ಪದ ಇದ್ದರೂ ಕೂಡ ಬರಿಬಹುದು. ಇದು ಸ್ವರ ಚಿಹ್ನೆಗಳ ಬಗ್ಗೆ ಕೂಡ ಮತ್ತೆ ಮೊನ್ನೆ ಮತ್ತೂ ಒಂದು ವಿಡಿಯೋ ಮಾಡಿದ್ದೇನೆ ನೋಡಿ. ಈಗ ಫೈಬರ್, ಫೈ, ಫ ಮಹಾಪ್ರಾಣಾಕ್ಷರ, ಅದಕ್ಕೆ ಫೈಬರ್, ಇದು ಇಂಗ್ಲೀಷ್ ಪದ, ಇದನ್ನು ಕನ್ನಡದಲ್ಲಿ ಬರ್ತಾ ಇದ್ದೀನಿ. ಫೈಬರ್ ನೋಡಿ, ಫೈಬರ್. ಮೂರ್ಖ, ಇಲ್ಲಿ ಖ ಬಂತು ನೋಡಿ. ಮೂರ್ಖ ಬರಬೇಕಾದ್ರೆ ಅರ್ಕಾವತ್ತು, ಅರ್ಕಾವತ್ತು ಬಂದಾಗ ಇದನ್ನು ಓದಿದ ನಂತರ ಈ ಅಕ್ಷರ ಓದಬೇಕಂತ ಭಾಳಷ್ಟು ಸಲ ಹೇಳಿದ್ದೇನೆ. ಮೂರ್ಖ. ಭೂತ ನೋಡಿ, ಭದ ಮತ್ತೊಂದು ಪದ, ಕೊಂಬಿನ ದೀರ್ಘ ಭೂತ. ಭೋರ್ಗರೆತ, ಭೋ ನೋಡಿ, ಈಗ ಇದು ಏತ್ವ, ಕೊಂಬಿನ ದೀರ್ಘ ಕೊಟ್ಟರೆ ಭೋ, ದೀರ್ಘ, ಈ ದೀರ್ಘ ಕೊಟ್ಟರೆ ಭೋ, ಭೋರ್ಗರೆತ, ಭೋರ್ಗ ರೇ ತ.
ಮತ್ತೊಂದು ಧಾನ್ಯ, ಧಾ ಧಾ ನಗೆ ಯಾವತ್ತು ಧಾನ್ಯ. ಇವುಗಳನ್ನು ನೀವು ಪದೇ ಪದೇ ಬರೆಯೋದ್ರಿಂದ, ಓದೋದ್ರಿಂದ ಇದು ಬೇಗ ಬಂದ್ಬಿಡುತ್ತೆ, ಒಂದೆರಡು ದಿನದಲ್ಲಿ ಕಲಿಬೋದು. ಫ ಮತ್ತೊಂದು ಪದ, ಇದು ಕೂಡ ಇಂಗ್ಲೀಷ್ದೇನೆ. ಫೇಮಸ್, ಫೇ ದೀರ್ಘ ಸ್ವರ ಫ, ಫೇಮಸ್. ಇದನ್ನೇ ಫೋರ್ಸ್ ಮಾಡೋದಾದರೆ ಫೇ ಆಯಿತು. ಇದನ್ನೇ ಫೋರ್ಸ್ ಮಾಡೋದಾದರೆ ಕೊಂಬಿನ ದೀರ್ಘ ಈ ದೀರ್ಘ ಫೋರ್ಸ್. ಮತ್ತು ಇಲ್ಲಿ ಅರ್ಕಾವತ್ತು ಬಂತು, ಫೋರ್ಸ್. ಫಾರ್, ಫಾ ರ್, ಫಾರ್. ಫೇಕ್, ಇದು ಕೂಡ ಇಂಗ್ಲೀಷ್ನ ಪದವೇ, ಕನ್ನಡದಲ್ಲಿ ಬರ್ತಾ ಇದ್ದೇನೆ. ಹೆಚ್ಚು ಪದಗಳು ಬೇಕು ಅಂತ ನೋಡಿ. ಫೇಕ್, ಫೇಕ್. ಫೌಲ್, ಫೌಲ್ ಹೇಗೆ ಬರೆಯೋದು? ಫೌಲ್. ಭೇಲ್ಪುರಿ ತಿಂತೀವಲ್ಲ, ಭೇಲ್ ಭೇ, ಭೇಲ್ಪುರಿ ಭೇಲ್. ಹಾಗೆ ಭೋಲಾ, ಭೋ ಲ, ಭೋಲ. ಮತ್ತೊಂದು ಧಾ, ಧಾ ಇಂದ ಧಾರ್ಮಿಕ, ಧಾ ಮೀ ಅರ್ಕಾವತ್ತು, ಧಾರ್ಮಿ ಕ, ಧಾರ್ಮಿಕ. ಧೀಮಂತ, ಧೀ ಗುಡಿಸುಕೊಟ್ಟು ದೀರ್ಘ ಧೀ ಮಂತ, ಧೀಮಂತ. ಧೂಪ, ಧೂಪ, ಧ ಕೊಂಬಿನ ದೀರ್ಘ ಧೂ. ಇವುಗಳನ್ನೆಲ್ಲ ಕಲಿಬೇಕು ಅಂತಂದರೆ ಕಾಗುಣಿತವನ್ನು ಕಲೀಲೇಬೇಕು. ಕಾಗುಣಿತವನ್ನು ಕಲಿತರೆ ಮಾತ್ರ ಇವುಗಳನ್ನೆಲ್ಲ ಬರೀಲಿಕ್ಕೆ ಸಾಧ್ಯ. ಮತ್ತೊಂದು ಫಾ, ಇದನ್ನು ಇಂಗ್ಲೀಷ್ ಪದ ಫಾಲ್ಸ್, ಇದು ತಲೆಕಟ್ಟಿನ ದೀರ್ಘ ಫಾಲ್ಸ್. ಮತ್ತೊಂದು ಧೂಮಪಾನ, ಧ ಇದಕ್ಕೆ ಕೊಂಬಿನ ದೀರ್ಘ ಕೊಟ್ಟು ಧೂ, ಮ ಪ ನ, ಧೂಮಪಾನ. ಕಾಮಧೇನು, ಕಾಮ ಧೇ ಮಹಾಪ್ರಾಣಾಕ್ಷರ ಧೇ ನು, ಕಾಮಧೇನು. ಧೈರ್ಯ, ಧೈ ಧೇ 50 ಧೈರ್ಯ. ಇಲ್ಲಿ ಕೂಡ ಅರ್ಕಾವತ್ತು ಬರ್ತಾ ಇದೆ, ಧೈರ್ಯ ಧೈರ್ಯ. ಢೋಂಗಿ, ಢೇ ಕೊಂಬಿನ ದೀರ್ಘ ಈ ದೀರ್ಘ ಢೋಂಗಿ ಢೋಂಗಿ.
ಮತ್ತೊಂದು ನೋಡಿ, ಆಫ್. ಹೀಗೆ ಇದು ಅರ್ಧ ಪ, ಅರ್ಧ ಫ, ಆಫ್. ಇದಕ್ಕೆ ತಲಕಟ್ಟು ಇಲ್ಲ, ತಲಕಟ್ಟಿನ ದೀರ್ಘವೂ ಇಲ್ಲ, ಆಫ್. ಮತ್ತೊಂದು ಭೌ, ಭೌತಶಾಸ್ತ್ರ. ನೋಡಿ, ಭೌತಶಾಸ್ತ್ರ, ಫಿಸಿಕ್ಸ್. ಫಿಸಿಕ್ಸನ್ನು ಕೂಡ ಬರಿಬೋದು ನೋಡಿ. ಫಿ ಗುಡಿಸು, ಸಿ ಕ್ಸ್, ಫಿಸಿಕ್ಸ್. ಮತ್ತೆರಡು ಪದಗಳನ್ನು ಬರೆದು ಬಿಡೋಣ. ಛಂದಸ್ಸು ನೋಡಿ, ಛ, ಇದಕ್ಕೆ ಸೊನ್ನೆ ಕೊಟ್ಟರೆ ಛನ್. ಇಲ್ಲಿ ದ ಅಕ್ಷರವನ್ನು ನೋಡಿ ಇದರ ಉಚ್ಚಾರ ಮಾಡಬೇಕು. ಇಲ್ಲಿ ಛಂದಸ್ಸು, ಛಂದಸ್ಸು. ಮತ್ತೊಂದು ಸಖೇದಾಶ್ಚರ್ಯ ನೋಡಿ, ಸ ಖೇ, ಇದು ಖೇ ದೀರ್ಘ ಕೊಟ್ಟರೆ ಖೇ ದ ಶ್ಚರ್ಯ, ಶಗೆ ಚ ಒತ್ತು, ಶ ಮೊದಲು ಉಚ್ಚಾರ ಮಾಡ್ತೀವಿ. ಸಖೇ the the ಚ ಶ್. ಇಲ್ಲಿ ಅರ್ಕ ಒತ್ತಾದ ಮೇಲೆ ಯ, ಸಖೇದಾಶ್ಚರ್ಯ. ಈ ವಿಡಿಯೋದಿಂದ ಮಹಾಪ್ರಾಣಾಕ್ಷರದ ಪದಗಳನ್ನು ಬರೆಯೋದನ್ನು ಕಲಿಬೇಕು ಅನ್ನೋರಿಗೆ ಖಂಡಿತ ಉಪಯೋಗ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆದರೂ ನಿಮಗೆ ಕನ್ನಡ, ಇಂಗ್ಲೀಷ್ ಮತ್ತು ಹಿಂದಿಯ ಪ್ರಾರಂಭಿಕ ಕಲಿಕೆಯ ಬಗ್ಗೆ ಇನ್ನೂ ಹೆಚ್ಚಿನ ವಿಡಿಯೋಗಳು ಬೇಕಿದ್ದರೆ ಡಿಸ್ಕ್ರಿಪ್ಷನ್ ನೋಡಿ, ಇದರಲ್ಲಿ ಭಾಳಷ್ಟು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೇನೆ. ಇದಿಷ್ಟು ಪ್ಲೇಲಿಸ್ಟ್ಸ್ ಇದೆ. ಇದೇ ರೀತಿ ಕನ್ನಡ ಕಲಿಕೆಯ ಬಗ್ಗೆ ಇನ್ನೂ ಹೆಚ್ಚಿನ ವಿಡಿಯೋಗಳು ಬೇಕು ಅನ್ನೋರು like, share and subscribe. Subscribe ಮಾಡಿದ ಮೇಲೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಎಲ್ಲ ನಾನು ಮಾಡುವ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ಸ್ ಬರುತ್ತೆ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಮತ್ತು ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.